Hi friends, welcome to Divyamallu vlogs. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇವಾಗ ಶುರು ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಜುಲೈ ಸೆವೆನ್ ಮತ್ತು ಏಯ್ಟ್ಗೆ ಮಾಡಿರುವಂಥ ವಿಡಿಯೋ ಇದು. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡಿದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋನ ತುಂಬ ಬೇಜಾರಿಂದ ಮಾಡಿರುವಂತಹ ವಿಡಿಯೋ ಇದು. ಯಾಕಂತ ನಿಮಗೆ ಮುಂದೆ ಗೊತ್ತಾಗುತ್ತೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಸ್ಬೆಂಡ್ ಅವ್ರದ್ದು ಲೀವು ಮುಗೀತು, ಸೊ ಹೊರಡಬೇಕಾಗಿತ್ತು, ಅದಕ್ಕೆ ಬ್ಯಾಗ್ ಪ್ಯಾಕಿಂಗ್ ಚಾಲು ಆಗಿತ್ತು. ಎಲ್ರಿಗೂ ಕ್ವಶನ್ ಇರ್ಬೋದಲ್ವ, ಹಸ್ಬೆಂಡ್ ಅವ್ರು ಅಷ್ಟೇ ಹೋಗ್ತಿರೋದಾ ಅಥವಾ ನಾವು ಅವ್ರ ಜೊತೆಗೆ ಹೋಗ್ತಿದ್ದೀವಾ ಅಂತ ಹೇಳಿ ಅದಕ್ಕೆಲ್ಲ ಉತ್ತರ ಕೊಡ್ತೀನಿ. ಪ್ಲೀಸ್ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಸ್ಬೆಂಡ್ ಅವ್ರದ್ದು ಬೇರೆ ಕಡೆ ಪೋಸ್ಟಿಂಗ್ ಆಯಿತು, ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಹಸ್ಬೆಂಡ್ ಅವ್ರದ್ದು ತ್ರಿಪುರಾ ಪೋಸ್ಟಿಂಗ್ ಆಗಿದೆ. ಅವರು ನಮ್ಮನ್ನು ಮನೆಯಲ್ಲೇ ಬಿಟ್ಟು ಅವರಷ್ಟೇ ಹೋಗ್ತಿರೋದು. ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡಿರಲೇಬೇಕು. ಸ್ವಲ್ಪ ಕಷ್ಟ ಅಂತೂ ಆಗೇ ಆಗುತ್ತೆ. ಸೆಟ್ ಆಗಬೇಕಂದ್ರೆ ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತೆ. ಅಂದರೆ ನಾನು ಮದುವೆ ಆದಾಗಿಂದ ಆಯಿತು, ಫೈವ್ ಇಯರ್ಸ್ ಆಯಿತು ಮದುವೆ ಆಗಿ ಕೂಡ. ನಾನು ಮದುವೆ ಆದಾಗಿಂದ ಅವ್ರ ಜೊತೆಯೇ ಇದ್ದೆ. ಮುಂಚೆ ಆಸಾಮಲ್ಲಿ ಇದ್ವಿ, ಅದಾದ ನಂತರ ನಾವು ಮಧುರಾ ಪೋಸ್ಟಿಂಗ್ ಆಯಿತು, ಮಧುರಾದಲ್ಲಿ ಕೂಡ ಇದ್ದೆ ತ್ರೀ ಇಯರ್. ಇವಾಗ ಸಡನ್ನಾಗಿ ಬಿಟ್ಟಿರೋದಂದರೆ ಕಷ್ಟ ಹಾಗೆ ಆಗುತ್ತೆ. ಬಟ್ ಆದರೂ ನನ್ನ ಜೊತೆ ಮಕ್ಕಳು ಇರ್ತಾರೆ, ಬಟ್ ಅವರಂತೂ ಒಬ್ಬರೇ, ಅವರಿಗಂತೂ ಬಿಡೋಕ್ಕೆ ಬರಲ್ಲ, ಡ್ಯೂಟಿ ಮಾಡಲೇಬೇಕು, ಹೋಗಲೇಬೇಕು. ನೋಡೋಣ, ಆದಷ್ಟು ಬೇಗ ರಜೆಗೆ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ, ಬರ್ತಾರೆ. ಅವ್ರ ರಜೆ ಎಲ್ಲ ಹಾಗೆ ಇದೆ, ಮೇ ಬಿ ನೆಕ್ಸ್ಟ್ ಮಂತ್ ಬರ್ಬೋದು ಅನಿಸುತ್ತೆ. ಹಸ್ಬೆಂಡ್ ಅವ್ರು ಕೂಡ ತುಂಬ ಬೇಜಾರು ಮಾಡ್ಕೋತಿದ್ರು. ಇಲ್ಲಿವರೆಗೂ ನಾನು ಇವತ್ತು ಅಪ್ಲೋಡ್ ಮಾಡ್ತೀನಿ, ಆದರೂ ಅವರು ಇನ್ನೂ ಹೋಗಿ ಒಂದು ಸೆವೆನ್ ಏಯ್ಟ್ ಡೇಸ್ ಆಗಕ್ಕೆ ಬಂತು, ಬಟ್ ಆದರೂ ಅವ್ರು ಇನ್ನೂ ಅಲ್ಲಿ ಸೆಟ್ ಆಗಿಲ್ಲ. ತುಂಬ ಕಷ್ಟ ಆಗ್ತಿದೆ ಅವರಿಗೂ ಕೂಡ. ಹೆಂಡತಿ ಅಂದರೆ ಹೆಂಡತಿ ಮಕ್ಕಳನ್ನ ಬಿಟ್ಟಿರೋದು, ಅಪ್ಪ ಅಮ್ಮನ ಬಿಟ್ಟಿರೋದು ಎಲ್ಲ ಕಷ್ಟ ಆಗ್ತಿದೆ ಅವರಿಗೆ ಇವಾಗ. ನನ್ನ ಮಕ್ಕಳು ಕೂಡ ಚಿಕ್ಕ ನನ್ನ ಹೊಟ್ಟೆಯಲ್ಲಿರೋದ್ರಿಂದ ಇಲ್ಲಿವರೆಗೂ ಅವ್ರ ಜೊತೆನೇ ಬೆಳೆದು ದೊಡ್ಡವರಾದರು. ಬಟ್ ಇವಾಗ ಸಡನ್ನಾಗಿ ಬಿಟ್ಟಿರಬೇಕು ಅಂದರೆ ತುಂಬ ಕಷ್ಟ ಅವರಿಗೂ ಕೂಡ.
ಮಕ್ಕಳು ಕೂಡ ತುಂಬ ಅಂದರೆ ತುಂಬ ಪಪ್ಪ ಪಪ್ಪ ಅಂತಿದ್ದಾರೆ. ಮಮ್ಮ ಪಪ್ಪ ಕ ಪಾಸ್ ಜಾನಾ ಹೈ ಚಲೋ ಅಂತಿದ್ದಾರೆ. ಅಂದರೆ ಪಪ್ಪನ ಹತ್ರ ಹೋಗೋಣ ಹೋಗೋಣ ಅಂತಿದ್ದಾರೆ. ಮತ್ತು ನಮ್ಮ ಮನೆ ಇರೋದು ಸಾಂಬ್ರಾದಲ್ಲಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಸಾಂಬ್ರಾ ಏರ್ಪೋರ್ಟ್ ಅಂತೂ ನಮ್ಮ ಮನೆಗೆ ನಿಯರ್ ಇದೆ. ಯಾವುದೇ ಫ್ಲೈಟ್ ಹೋಗಬೇಕಾದ್ರೆ ಕೆಳಗಡೆನೇ ಹೋಗುತ್ತೆ. ಫ್ಲೈಟ್ ಹೋದ ತಕ್ಷಣ ಕೂಡ ಅವರು ಅಮ್ಮ ಪಪ್ಪ ಬಂದರು ಪಪ್ಪ ಬಂದರು ಅಂತಿದ್ದಾರೆ. ಅವ್ರಿಗೆ ಏನು ಆನ್ಸರ್ ಮಾಡಬೇಕಂತ ಕೂಡ ನಂಗೆ ಅರ್ಥನೇ ಆಗ್ತಿಲ್ಲ. ನಾನು ಆದರೂ ಹೇಳ್ತೀನಿ, ಬರ್ತಾರೆ ಪಪ್ಪ ನಾಳೆ ಬರ್ತಾರೆ ನಾಳೆ ಅಂತ ಹೇಳಿ ಹಾಗೆ ದಿನನ ಮುಂದಕ್ಕೆ ಹಾಕ್ತಿದ್ದೀನಿ. ನೋಡೋಣ, ಅಲ್ಲಿನೂ ಕೂಡ ಕ್ವಾರ್ಟರ್ಸ್ ಫೆಸಿಲಿಟಿ ಇದೆ. ಬಟ್ ಇವಾಗ ಟ್ರೈನ್ ಜರ್ನಿ ಮಾಡಿದರೆ ಫೈವ್ ಡೇಸ್ ಆಗುತ್ತೆ ಅನಿಸುತ್ತೆ, ಅದಕ್ಕಾಗಿ ಸ್ವಲ್ಪ ಕಷ್ಟ ಆಗಿದೆ. ನೋಡೋಣ, ಹೋ ಮುಂದೆ ಯಾವಾಗಾದರೂ ಹೋದರೆ ಅದನ್ನು ಕೂಡ ನಿಮ್ಮ ಮುಂದೆ ಹೇಳ್ತೀನಿ. ಟೋಟಲಿ ಹಸ್ಬೆಂಡ್ ಅವ್ರ ಬ್ಯಾಗೆಲ್ಲ ಕೂಡ ಪ್ಯಾಕ್ ಆಯಿತು. ಇದಾದ ನಂತರ ಸ್ವಲ್ಪ ನಾನು ತುಂಬ ಅಳ್ತಿದ್ದೆ. ಅದಕ್ಕೆ ನಮ್ಮ ಮನೆಯವರೆಲ್ಲ ಸೇರಿ ಏನಂದರು, ಸ್ವಲ್ಪ ಹೊತ್ತು ಕೇರಮ್ ಆಡೋಣ ಬನ್ನಿ ಬನ್ನಿ ಅಂತಂದರು. ಅದಕ್ಕೆ ನಾನು ಹಸ್ಬೆಂಡು ಮತ್ತು ನಮ್ಮ ಅತ್ತೆಯವರು ಮಕ್ಕಳು ಎಲ್ಲರೂ ಸೇರಿ ಕೇರಮ್ ಆಟ ಆಡ್ತಿದ್ವಿ. ಹಾಗೆ ಒಂದೆರಡು ಮ್ಯಾಚ್ ಆಡಿದರೆ ಆಯ್ತಂತ ಕೇರಮ್ ಆಡ್ತಿದ್ವಿ. ಇದು ಸೆವೆನ್ಗೆ ಸಂಜೆ ಮಾಡಿರುವಂತಹ ವಿಡಿಯೋ. ಫಸ್ಟು ಬ್ಯಾಗೆಲ್ಲ ಪ್ಯಾಕಿಂಗ್ ಮಾಡಿದ್ವಿ. ಬ್ಯಾಗೆಲ್ಲ ಪ್ಯಾಕ್ ಆದ ನಂತರ ಸ್ವಲ್ಪ ಹೊತ್ತು ಗೇಮ್ ಆಡಿದರೆ ಆಯ್ತಂತ ಆಡ್ತಿದ್ವಿ. ಗೇಮೆಲ್ಲ ಆಡಿ ಮುಗಿದ ನಂತರ ಅಲ್ಲೇ ನಮ್ಮ ಮನೆ ಹತ್ತಿರ ಒಂದು ದುರ್ಗಾದೇವಿ ದೇವಸ್ಥಾನವಿದೆ. ಅಲ್ಲಿಗೆ ನಾನು ಹಸ್ಬೆಂಡ್ ಹೋದ್ವಿ. ದುರ್ಗಾದೇವಿಯ ದರ್ಶನವನ್ನು ಮುಗಿಸಿಕೊಂಡು ಅಲ್ಲಿಂದ ನೆಕ್ಸ್ಟು ಹಸ್ಬೆಂಡ್ ಬಂದು ಪಾನಿಪುರಿ ತಿನ್ನೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋದರು. ಸೊ ಇವಾಗ ಹಸ್ಬೆಂಡ್ ಮತ್ತು ನಾನು ಸೇರಿ ಪಾನಿಪುರಿ ತಿಂತಾ ಇದ್ವಿ. ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಬಂದಿದ್ದು, ಅಂದರೆ ಮಳೆ ಕೂಡ ಆಗ್ತಿತ್ತು, ಅದಕ್ಕಾಗಿ ಮಕ್ಕಳು ಮನೆಯಲ್ಲೇ ಇದ್ದರು. ಇದಾದ ನಂತರ ಮನೆಗೆ ಬಂದು ಊಟ ಮಾಡಿ ಮಲಗುವಷ್ಟರಲ್ಲಿ ಟೈಮ್ ಆಯಿತು. ಅದಾದ ನಂತರ ಇದು ನೆಕ್ಸ್ಟ್ ಡೇ ನಾವು ಏರ್ಪೋರ್ಟ್ಗೆ ಹೋಗಬೇಕಾದ್ರೆ ಮಾಡಿರೋಂಥ ವಿಡಿಯೋ. ಮನೆಯಲ್ಲಿ ನಾನು ಕಂಟಿನ್ಯೂ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ, ಬಟ್ ಏನು ಮಾಡೋದು, ಆರ್ಮಿಯವ್ರ ಲೈಫೇ ಹಾಗೆ. ಆರ್ಮಿಯವ್ರ ಲೈಫು ಆರ್ಮಿಯವ್ರಿಗೆ ಅರ್ಥ ಆಗುತ್ತೆ, ಬಿಟ್ಟಿರೋದು ಎಷ್ಟು ಕಷ್ಟ ಅಂತ ಹೇಳಿ. ಇವಾಗ ನಮ್ಮ ಮನೆಯಿಂದ ನಾವು ಏರ್ಪೋರ್ಟ್ಗೆ ಹೋಗ್ತಾ ಇರುವಂಥ ಸಮಯದಲ್ಲಿ ನಾನು ವಿಡಿಯೋನ ಮಾಡಿದ್ದೀನಿ. ಪ್ಲೀಸ್ ಯಾರು ಬ್ಯಾಡ್ ಕಮೆಂಟ್ಸ್ನ ಹಾಕಬೇಡಿ. ಯಾರೂ ಇಲ್ಲಿವರೆಗೂ ಹಾಕಿಲ್ಲ, ಬಟ್ ಇವಳೇನು ಗಂಡ ಹೋಗ್ತಿದ್ದಾನೆ ಆದರೂ ವಿಡಿಯೋನ ಮಾಡಿ ಶೇರ್ ಮಾಡ್ತಾಳೆ ಅಂತೆಲ್ಲ ಅನ್ಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ತುಂಬ ನೋವಾಗ್ತಿದೆ.
ಬಟ್ ಏನೂ ಮಾಡೋಕ್ಕಾಗಲ್ಲ, ಹಸ್ಬೆಂಡ್ ಅವ್ರನ್ನ ಕಳಿಸಿ ಕೊಡಲೇಬೇಕು. ಅವರು ಕೂಡ ಎಲ್ಲರೂ ಬಿಟ್ಟು ಹೋಗಿ ಡ್ಯೂಟಿ ಮಾಡಲೇಬೇಕು. ಇವಾಗ ನಾವು ಏರ್ಪೋರ್ಟ್ಗೆ ಬಂದ್ವಿ. ಏರ್ಪೋರ್ಟಿಗೆ ಬರೋ ಅಷ್ಟರಲ್ಲಿ ಕೂಡ ಫ್ಲೈ ಅಂದರೆ ಟೈಮ್ ಆಗಿತ್ತು. ಅವರು ಜಾಸ್ತಿ ಹೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಏರ್ಪೋರ್ಟಲ್ಲಿ, ಅಂದರೆ ಆಲ್ರೆಡಿ ಟೈಮ್ ಆಗಿತ್ತು. ಸೊ ಬೇಗ ಒಳಗೆ ಹೋಗಿ ಅಂತ ಅವ್ರನ್ನ ಕಳಿಸ್ಬಿಟ್ರು. ಇದು ಏರ್ಪೋರ್ಟ್ ಸರೌಂಡಿಂಗ್ ಎಲ್ಲ ಮಾಡಿರುವಂಥ ವಿಡಿಯೋ ಇದು. ಮಳೆ ಆಗಿ ಎಲ್ಲ ಕಡೆ ನೀರು ಕೂಡ ಇದೆ, ನೀವು ನೋಡ್ಬೋದು. ಬೆಳಗಾವಿ ಏರ್ಪೋರ್ಟ್ ಯಾವ ಥರ ಇದೆ ಅಂತ ನೀವು ನೋಡ್ಬೋದು.
ಸರಿ, ಬಾಯ್ ಬಾಯ್ ಮಾಡ್ತೀವಿ ಪಪ್ಪ.
ಇವಾಗ ಹಸ್ಬೆಂಡ್ ಅವ್ರು ಕೂಡ ಒಳಗಡೆ ಹೋಗ್ತಿದ್ರು. ಅವ್ರಿಗೂ ಆ ಕಡೆನೂ ಹೋಗಕ್ಕೆ ಮನಸ್ಸಾಗ್ತಿಲ್ಲ, ಈ ಕಡೆನೂ ಬರೋಕ್ಕೆ ಮನಸ್ಸಾಗ್ತಿಲ್ಲ. ಮಕ್ಕಳನ್ನಂತೂ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಆಗ್ತಿಲ್ಲ ಅವರಿಗೆ. ಇದಾದ ನಂತರ ಹಸ್ಬೆಂಡ್ ಅವ್ರನ್ನ ಕಳಿಸಿ ಮನೆಗೆ ಬರಬೇಕಾದ ಟೈಮ್ ಇದು. ಸೊ ಅವ್ರನ್ನ ಕಳಿಸ್ಬಿಟ್ಟು ಮನೆಗೆ ಬರಬೇಕಾದ್ರೆ ಮಾಡಿರುವಂಥ ವಿಡಿಯೋ ಇದು. ಫುಲ್ ಸರೌಂಡಿಂಗ್ ನಮ್ಮ ಬೆಳಗಾವಿ ಏರ್ಪೋರ್ಟ್ ಈ ಥರ ಇದೆ. ಆಮೇಲೆ ನಾವು ಮನೆಗೆ ಬಂದ ತಕ್ಷಣ ಹಸ್ಬೆಂಡ್ ಅವ್ರು ಕಾಲ್ ಮಾಡಿದರು, ನನ್ನ ಫ್ಲೈಟಲ್ಲಿ ಕೂತಿದ್ದೀನಿ ಹೊರಗಡೆ ಬಾ ಅಂತ ಹೇಳಿ. ಅಂದರೆ ಯಾವಾಗಲೂ ನಮ್ಮ ಮನೆಯಿಂದನೇ ನಮ್ಮ ಮನೆ ಸೈಡೇ ಹೋಗ್ತಿತ್ತು, ಬಟ್ ಈ ಸೈಡ್ ರೂಟ್ ಚೇಂಜ್ ಇತ್ತು ಅದರದ್ದು. ಆದರೂ ನಮ್ಮ ಮನೆ ಟೆರೆಸ್ ಮೇಲೆ ಹೋದರೆ ಅಲ್ಲಿ ಏರ್ಪೋರ್ಟಲ್ಲಿ ಫ್ಲೈಟ್ ಮೂವ್ ಆಗೋದೆಲ್ಲ ಕ್ಲಿಯರಾಗಿ ಕಾಣುತ್ತೆ ದೂರದಿಂದ. ಬಟ್ ನಾನು ಸ್ವಲ್ಪ ವಿಡಿಯೋನ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೀನಿ. ಅಲ್ಲಿ ಬರ್ತಿದ್ದೀನಿ, ನೀವು ನೋಡ್ಬೋದು. ಅದೇ ಫ್ಲೈಟ್, ಹಸ್ಬೆಂಡ್ ಅವ್ರು ಹೋಗ್ತಿರುವಂಥ ಫ್ಲೈಟ್ ಅದೇ, ಇಂಡಿಗೋ ಅನಿಸುತ್ತೆ. ಹಾಗೆ ಸಿಂಪಲಾಗಿ ಮಾಡಿರುವಂಥ ವಿಡಿಯೋ. ಮಕ್ಕಳು ಕೂಡ ನಾವು ಪಪ್ಪನ ನೋಡಬೇಕು ಅಂತ ಅವರು ಕೂಡ ಟೆರೆಸ್ ಮೇಲೆ ಬಂದಿದ್ದರು. ತುಂಬ ಕಷ್ಟ ಆಗ್ತಿದೆ, ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ, ಬಿಟ್ಟು ಇರಲೇಬೇಕು ಒಂದಷ್ಟು ದಿನ. ನೋಡೋಣ, ನಮ್ಮ ಲಕ್ ಇದ್ದರೆ ಮತ್ತೆ ನೆಕ್ಸ್ಟ್ ಹೋಗ್ತೀವಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ಇವಾಗ ಫ್ಲೈಟು ಅಂದರೆ ಅದರ ಗ್ರೌಂಡಲ್ಲಿ ಆ ಕಡೆ ಮೂವ್ ಆಗಿ ಮತ್ತೆ ಬೆಳಗಾವಿ ಸೈಡ್ ಹೋಯಿತು ಅಂತ ಅನಿಸುತ್ತೆ. ಅಲ್ಲಿ ಹೋಗ್ತಿದೆ, ನೀವು ನೋಡ್ಬೋದು. ಹಸ್ಬೆಂಡ್ ಅವರು ಫೈನಲಿ ನಮ್ಮ ಬೆಳಗಾವಿಯನ್ನು ಬಿಟ್ಟು ಹೊರಟು ಹೋದರು. ನೋಡೋಣ, ಆದಷ್ಟು ಬೇಗ ಬರ್ತೀನಿ ಅಂದಿದ್ದಾರೆ, ಬಂದೇ ಬರ್ತಾರೆ ಅವರು. ಎಲ್ಲಿವರೆಗೂ ಬರುತ್ತಾರೆ ಅದಾದ ನಂತರ ಹಸ್ಬೆಂಡ್ ಅವ್ರು ಹೇಳಿದ್ರು ಕಂಟಿನ್ಯೂ ವಿಡಿಯೋ ಮಾಡು ಅಂತ ಹೇಳಿ. ಅವರು ಕೂಡ ಸ್ವಲ್ಪ ವಿಡಿಯೋನ ಮಾಡೋದು ಮಿಸ್ ಮಾಡಿದ್ರು, ಅದನ್ನು ಕೂಡ ಇದರಲ್ಲಿ ಸೇರಿಸ್ತೀನಿ. ಒಳಗಡೆ ಹೋದ ತಕ್ಷಣ ಈ ಥರ ಎಲ್ಲ ಇರುತ್ತೆ. ಇದನ್ನೆಲ್ಲ ಹಸ್ಬೆಂಡ್ ಅವ್ರು ಮಾಡಿರುವಂಥ ವಿಡಿಯೋ ಇದು. ಅಲ್ಲಿಂದ ನಾವು ಬಸ್ಸಲ್ಲಿ ಹೋಗಬೇಕಾಗತ್ತೆ ಫ್ಲೈಟ್ ಹತ್ ಫ್ಲೈಟ್ವರೆಗೂ. ಅಲ್ಲಿಂದ ಈ ಫ್ಲೈಟಲ್ಲಿ ಹತ್ಬಿಟ್ಟು ಇವರು ಮೇಲೆ ಹೋಗುವಾಗ ಮಾಡಿರುವಂಥ ವಿಡಿಯೋ. ಫ್ಲೈಟಲ್ಲಿ ಕೂತು ಹೊರಗಡೆ ಇರುವ ವ್ಯೂಸ್ನ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅವ್ರಿಗೂ ಕೂಡ ತುಂಬ ಬೇಜಾರಾಗ್ತಿತ್ತು, ಬಟ್ ಏನು ಮಾಡೋದು, ಬಟ್ ಅವ್ರು ತೋರಿಸ್ಕೋತಾ ಇರಲಿಲ್ಲ ಜಾಸ್ತಿ. ಅವ್ರು ತೋರಿಸ್ಕೊಂಡ್ರೆ ನಾನು ಜಾಸ್ತಿ ಫೀಲ್ ಮಾಡ್ಕೋತೀನಿ ಅಂತ ಜಾಸ್ತಿ ತೋರ್ಸೋಕೆ ಹೋಗಲಿಲ್ಲ ಅವರು. ಇಲ್ಲ, ಆರಾಮಾಗಿರು, ಆರಾಮಾಗಿ ಹೋಗಿ ಬರ್ತೀನಿ ನಾನು ಅಂತ ಇದ್ದೇ ಹೇಳಿದ್ದವರು. ಎಲ್ಲರೂ ಹೇಳೋ ಮಾತಿಷ್ಟೇ, ಕ್ಲೋಸ್ ಲೈಫಲ್ಲಿ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು, ಮತ್ತೆ ಬೇಗ ಬರ್ತೀನಿ, ಆರಾಮಾಗಿರು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಹೊರಟು ಹೋದರು. ವಿಶಾಲ
Seat
ನಾನು ಹೋಗಿದ್ದೀನಿ ಫ್ಲೈಟಲ್ಲಿ. ನೀವು ಯಾರಾದರೂ ಫ್ಲೈಟಲ್ಲಿ ಜರ್ನಿ ಮಾಡಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನಾನು ಹಾಸನದಿಂದ ಹೋಗಬೇಕಾದ್ರೆ ಫ್ಲೈಟಲ್ಲಿನೇ ಹೋಗೋದು. ಟ್ರೈನ್ ಜರ್ನಿ ಅಂದರೆ ತುಂಬ ದೂರ ಆಗುತ್ತೆ, ತ್ರಿಪುರಾನೂ ಕೂಡ ಅಷ್ಟೇ ತುಂಬ ದೂರ ಇದೆ. ಅದಕ್ಕಾಗಿ ಫ್ಲೈಟ್ ಜರ್ನಿ ಮಾಡಲೇಬೇಕಾಗತ್ತೆ. ಫ್ಲೈಟ್ ಒಳಗಡೆ ಎಲ್ಲ ಈ ಥರ ಇತ್ತು. ಫುಲ್ ವಿಡಿಯೋನ ಮಾಡಿಲ್ಲ ಹಸ್ಬೆಂಡ್ ಅವರು. ಅಲ್ಲಿಂದ ನೆಕ್ಸ್ಟ್ ಇದು ಡೆಲ್ಲಿ ಏರ್ಪೋರ್ಟ್ ಬಂತು ಅನಿಸುತ್ತೆ. ಅಂದರೆ ಹಸ್ಬೆಂಡ್ ಅವ್ರ ಫ್ಲೈಟ್ ಇರೋದು ಬೆಳಗಾವಿ ಟು ಡೆಲ್ಲಿ, ಡೆಲ್ಲಿಯಿಂದ ಡೆಲ್ಲಿ ಟು ಅಗರ್ತಲಾ ಇತ್ತು. ನಂಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ ಇದು ಡೆಲ್ಲಿ ಏರ್ಪೋರ್ಟ್ ಅಥವಾ ಅಗರ್ತಲಾ ಅಂತ ಹೇಳಿ. ಮೇ ಬಿ ಡೆಲ್ಲಿ ಇರ್ಬೋದು ಅನಿಸುತ್ತೆ. ಇದಾದ ನಂತರ ಮತ್ತೆ ಬೇರೆ ಫ್ಲೈಟ್ ಮೇಲೆ ಅವರು ಡೆಲ್ಲಿ ಟು ಅಗರ್ತಲಾ ಜರ್ನಿನ ಶುರು ಮಾಡಿದರು. ಪ್ಲೀಸ್ ಈ ವಿಡಿಯೋ ಇಷ್ಟವಾದರೆ ನಿಮಗೆ like, comment, share and subscribe ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಪೋಸ್ ಲೈಫ್ದವರಿದ್ದೀರಲ್ಲ ಅವರಿಗೆ ಈ ವಿಡಿಯೋದಲ್ಲಿ ಬೇಜಾರಾಗಿರೋದು ಅರ್ಥ ಆಗೇ ಆಗುತ್ತೆ. ಪೋಸ್ ಲೈಫ್ ಇಲ್ಲದೇ ಇರೋರಿಗೂ ಕೂಡ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಿಟ್ಟಿರೋದು ತುಂಬ ಕಷ್ಟ ಇದೆ ಅಲ್ವಾ ಫ್ರೆಂಡ್ಸ್.
ಇದು ಅಗರ್ತಲಾ ಏರ್ಪೋರ್ಟ್ ಅನಿಸುತ್ತೆ. ಪ್ಲೀಸ್ ಈ ವಿಡಿಯೋ ಇಷ್ಟವಾದರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ಹೇಗೆ ಸಪೋರ್ಟ್ ಮಾಡ್ತಿದ್ರಲ್ಲ, ಹೀಗೆ ನನ್ನ ಚಾನಲ್ನ ಕೊನೆವರೆಗೂ ಸಪೋರ್ಟ್ ಮಾಡಿ. ನಾನು ಕೂಡ ಆದಷ್ಟು ಬೇಗ ರೀಚ್ ಆಗೋ ಥರ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬ ಅವಶ್ಯವಾಗಿದೆ. ಈ ವಿಡಿಯೋ ಮೂಲಕ ಹೇಳುವುದೇನೆಂದರೆ, ನನ್ನ ಹಸ್ಬೆಂಡ್ಗೆ ಹೇಳ್ತೀನಿ, ಹ್ಯಾಪಿ ಜರ್ನಿ ಆ್ಯಂಡ್.